ಗ್ರಾಮ ಪಂಚಾಯಿತಿ ಪಿ ಡಿ ಓ ನಿರ್ಲಕ್ಷ್ಯ ಗಬ್ಬೆದ್ದು ನಾರುತ್ತಿವೆ ಕಸದ ರಾಶಿಗಳು. ಎಸ್, ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಗ್ರಾಮಸ್ಥರು ಮೂಗು ಮುಚ್ಚಿಕೊಂಡು ಅಲೆದಾಡುವಂಥ ಪರಿಸ್ಥಿತಿ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಚಮಕೇರಿ ಮಡ್ಡಿಯಲ್ಲಿ ನಿರ್ಮಾಣವಾಗಿದೆ. ಸ್ವಚ್ಛತೆ ಇಲ್ಲದ ಕಾರಣ ಸೊಳ್ಳೆಗಳ ಕಾಟದಿಂದ ಹಲವು ರೋಗಗಳು ಹರಡುವಂಥ ಭೀತಿಯಲ್ಲಿ ಜನರು ಇದೀಗ ಕಾಲವನ್ನು ಕಳೆಯುವಂತಾಗಿದೆ. ಇಲ್ಲಿ ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ತಾತ್ಸಾರ ಮನೋಭಾವನೆಯಿಂದ ನಮಗೂ ಸ್ವಚ್ಛತೆಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ನಿರ್ಲಕ್ಷ್ಯ ಧೋರಣೆಗೆ ಜನರು ಇದೀಗ ಹೈರಾಣಾಗಿದ್ದಾರೆ. ಇನ್ನು ಡೆಂಗ್ಯೂ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ರೂ ಸಹ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಆವರಣ ಪಕ್ಕದಲ್ಲೇ ಕಸದ ರಾಶಿ ತುಂಬಿದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ. ಕಸದ ರಾಶಿ ಕ್ಲೀನ್ ಮಾಡುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಅಧಿಕಾರಿಗಳು ಇದುವರೆಗೂ ಕ್ಯಾರೆ ಎನ್ನುತ್ತಿಲ್ಲ ಅಂತ ಸ್ಥಳೀಯರು ಗ್ರಾಮ ಪಂಚಾಯಿತಿ ಅಧಿಕಾರಿಯ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇಂಥ ಸುದ್ದಿಗಳನ್ನ ಗಮನಿಸಿ ಆದರೂ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಮುಂಜಾಗ್ರತೆ ಕ್ರಮವನ್ನು ವಹಿಸಿ ಗ್ರಾಮದಲ್ಲಿ ಸ್ವಚ್ಛತೆಗೆ ಮುಂದಾಗ್ತಾರ ಅನ್ನೋದನ್ನ ಕಾದು ನೋಡಬೇಕಿದೆ.
ದಿನದಿಂದ ದಿನಕ್ಕೆ ಅಲ್ಲಿ ಕಸಗಳನ್ನು ಅಲ್ಲಿ ಒಗೆಯುವುದಂತೂ ಜಾಸ್ತಿ ಆಗಿದೆ. ಅದರಿಂದ ಈಗಾಗಲೇ ಸಾಂಕ್ರಾಮಿಕ ರೋಗವಾದಂಥ ಡೆಂಗಿ ಜ್ವರ ಅವು ಇವು ಭಾಳ ಬಂದಿದೆ, ಬರ್ಲಿಕತ್ತಿದೆ. ಅಲ್ಲಿ ಆ ಮುಖ್ಯ ಅಧಿಕಾರಿಗಳಿಗೆ ತಿಳಿಸಿದ್ರೆ ಅವರು ಪಂಚಾಯತಿ ಮೇಲೆ ಹಾಕ್ತಾರೆ, ಪಂಚಾಯತಿ ಅವ್ರಿಗೆ ಹೇಳಿದರೆ ಮುನ್ಸಿಪಾಲ್ಟಿ ಮೇಲೆ ಹಾಕ್ತಾರೆ. ಇನ್ನೂವರೆಗೆ ಅಲ್ಲಿ ಸ್ವಚ್ಛತಾ ಕಾರ್ಯ ಯಾವುದೂ ಆಗಿಲ್ಲ. ಅಲ್ಲಿ ಸ್ವಚ್ಛತೆ ಮಾಡಿ ಅಲ್ಲಿ ಒಂದು ಸ್ವಲ್ಪ ಕಸ್ ತ್ಯಾಜ್ಯ ವಿಲೇವಾರಿಗೆ ಏನಾದರೂ ಅಲ್ಲಿ ಬೇರೆ ವ್ಯವಸ್ಥೆ ಮಾಡಬೇಕಂತ ನಾನು ಮನವಿ ಮಾಡ್ಕೋತೀನಿ.
ಸರ್, ಯಾವ ಪಂಚಾಯತಿ ಒಳಗೆ ಬರುತ್ತೆ?
ಸಂಕೋನಟ್ಟಿ ಪಂಚಾಯತಿ ಒಳಗೆ ಬರುತ್ತೆ.
ಹಾಂ, ಎಲ್ಲಿ ಬರ್ತದೆ ರೀ ಪ್ಲೇಸ್ ರೀ?
ಚಮಕೇರಿ ಮಡ್ಡಿ.
ತುಮ್ಕೂರು ಮಾಡಿ.
ಹಾಂ,
ಈ ಅದ್ರೊಳಗೆ ಪಂಚಾಯತಿ ಪಿ ಡಿ ಓ ಏನಂತಾರೆ ಸರ್?
ಅವರು ಇಲ್ಲಿ ಮುನ್ಸಿಪಾಲ್ಟಿ ಅವರು ನೈನ್ ನಂಬರ್ ಅದು ಕೊಡ್ತಾರೆ.
ಹಾಂ ಸರ್.
ಅವರು ಅಲ್ಲಿ ಅವ್ರ ಮುನ್ಸಿಪಾಲ್ಟಿಯ ಸಿಬ್ಬಂದಿ ಮತ್ತು ಗಾಡಿಗಳಿವೆ, ಅವ್ರ ಕೈಲಿಂದಾನೇ ಅಲ್ಲಿ ಮಾಡಿಸಿ ಅಂತ ಅವ್ರು ಹೇಳ್ತಾರೆ.
ಹಾಂ. ಹಾಂ.
ಇವ್ರು ಕೇಳಿದ್ರೆ ಅದು ವೋಟಿಂಗ್ ಇದದು ಏರಿಯಾ ಎಲ್ಲ ಸಂಕೋನಟ್ಟಿ ಪಂಚಾಯತಿ ಬರುತ್ತೆ ಅಂತ ಹೇಳ್ತಾರೆ.
ಹಾಂ.
ಅವರು ಕಡಗಂಚಿ ಅವರು ಪಿ ಡಿ ಒ ಅವ್ರಿಗೂ ಹೇಳಿದ್ದಾಗಿದೆ, ಇವ್ರಿಗೂ ಹೇಳಿದ್ದಾಗಿದೆ.
ಹಾಂ.
ಆದರೆ ಇನ್ನೂವರೆಗೆ ಎರಡು ಮೂರು ತಿಂಗಳಾಯಿತು, ಅಲ್ಲಿ ಯಾವುದೇ ಸ್ವಚ್ಛತೆ ಕೆಲಸ ಆಗಿಲ್ಲ ಇನ್ನೂವರೆಗೆ.
ಲಕ್ಕಪ್ಪ ನಾಯ್ಕ.